ವಾಸ್ತು ಕೆಲವು ಮುಖ್ಯ ಸಲಹೆಗಳು. ನಿವೇಶನದ ಪೂರ್ವ ಹಾಗೂ ಉತ್ತರ ದಿಕ್ಕಿನ ಭಾಗದಲ್ಲಿ ಹೆಚ್ಚಿಗೆ ಸ್ಥಳವನ್ನು ಬಿಡಬೇಕು. ಯಾವಾಗಲೂ ನಿವೇಶನದ ಈಶಾನ್ಯ ಭಾಗದಲ್ಲಿ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿ ನಂತರವೇ ಮನೆಯ ಕೆಲಸವನ್ನು ಪ್ರಾರಂಭಿಸಬೇಕು. ಶುಕ್ಲಪಕ್ಷವು ಮನೆ ಕಟ್ಟುವ ಎಲ್ಲ ಕೆಲಸಗಳಿಗೂ ಶುಭಕರವಾಗಿದೆ. ನಿವೇಶನದ ಪೂರ್ವ ಉತ್ತರದ ನಡುವೆ ಬರುವ ಈಶಾನ್ಯ ಮೂಲೆಯೇ ದೇವಮೂಲೆ. ಆ ಭಾಗಕ್ಕೆ ಬರುವ ಹಾಗೆ ದೇವರ ಪೂಜಾ ಕೋಣೆ ಕಟ್ಟಬೇಕು. ಅಥವಾ ಪೂರ್ವ ದಿಕ್ಕಿನಲ್ಲಿಯೂ ಕಟ್ಟಬಹುದು. ಉತ್ತರ ಅಥವಾ ಪೂರ್ವಕ್ಕೆ ದೇವರನ್ನು ಮುಖ ಮಾಡಿ ಇಡಬಹುದು. ಮನೆ ದೇವರು ಪಶ್ಚಿಮಾಭಿಮುಖವಾಗಿ ಇರಬೇಕು. ಅದನ್ನು ಪೂಜಿಸುವ ವ್ಯಕ್ತಿ ಪೂರ್ವಾಭಿಮುಖವಾಗಿ ಇರಬೇಕು. ಆದರೆ ದೇವರನ್ನು ದಕ್ಷಿಣಾಭಿಮುಖವಾಗಿ ಸ್ಥಾಪಿಸಬಾರದು. ಮನೆಯಲ್ಲಿ ಪತ್ನಿ, ಮಗಳು, ಸೊಸೆ ಗರ್ಭಿಣಿಯಾಗಿದ್ದಾಗ ಗೃಹ ಪ್ರವೇಶವನ್ನು ಮಾಡಬಾರದು. ಪೂರ್ವ, ಉತ್ತರ, ಈಶಾನ್ಯ ದಿಕ್ಕುಗಳ ಭಾಗವು ಇಳಿಜಾರು ಮತ್ತು ತೆಗ್ಗು ಇದ್ದರೆ ಉತ್ತಮ. ಮನೆಯ ಆಗ್ನೇಯ ಭಾಗದಲ್ಲಿ ಅಡುಗೆ ಮನೆ ಇರಬೇಕು. ಇದು ಶುಭಕರವಾಗಿದೆ. ಯಾವುದೇ ಪರಿಸ್ಥಿತಿಯಲ್ಲಿಯೂ ಈಶಾನ್ಯದಲ್ಲಿ ಅಡುಗೆ ಮನೆ ಇರಬಾರದು. ಮುಖ್ಯದ್ವಾರದಿಂದ ನೇರವಾಗಿ ಅಡುಗೆ ಮನೆ ಇರಬಾರದು. ಅನಿವಾರ್ಯ ಸಂದರ್ಭಗಳಲ್ಲಿ ವಾಯುವ್ಯದಲ್ಲಿಯೂ ಅಡುಗೆ ಮನೆ ಇರಬಹುದು. ಕಟ್ಟಡದ ಪಾಯ ತೆಗೆಯುವ ಕೆಲಸವನ್ನು ಮೊದಲಿಗೆ ಈಶಾನ್ಯ ದಿಕ್ಕಿನಿಂದ ಅಥವಾ ಪೂರ್ವ ದಿಕ್ಕಿನಿಂದ ಪ್ರಾರಂಭಿಸಬೇಕು. ನಂತರ ಉತ್ತರ ಪೂರ್ವ ಭಾಗಗಳಲ್ಲಿ ಮುಂದುವರಿಸಿ ಇಲ್ಲಿಂದ ಪಶ್ಚಿಮ, ದಕ್ಷಿಣ, ನೈಋತ್ಯ ದಿಕ್ಕುಗಳಲ್ಲಿ ನೆಲ ಅಗೆಯುವ ಕೆಲಸವನ್ನು ಸಂಪೂರ್ಣಗೊಳಿಸಬೇಕು. ಒರಳು ಕಲ್ಲನ್ನು ಮನೆಯ ಯಾವುದೇ ಬಾಗಿಲಿಗೆ ಎದುರಾಗಿ ಹಾಕಬಾರದು. ಬಾಗಿಲಿನ ಎಡಭಾಗದಲ್ಲಿ ಹಾಕಬೇಕು. ರೆಫ್ರಿಜಿರೇಟರನ್ನು ಅಡುಗೆ ಕೋಣೆಯ ಪಶ್ಚಿಮ ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಇಡಬೇಕು. ಮನೆಯ ಮುಖ್ಯ ಬಾಗಿಲಿಗೆ ನೇರವಾಗಿ ಮತ್ತೆರಡು ಬಾಗಿಲುಗಳನ್ನು ಇಡಬಾರದು. ಅಂದರೆ ನೇರವಾಗಿ ಮೂರು ಬಾಗಿಲುಗಳಿರಬಾರದು. ಹಾಗೆ ಯಾವುದೇ ಕಾರಣಕ್ಕೂ ಒಂದು ಮನೆಗೆ ಮೂರು ದಿಕ್ಕುಗಳಲ್ಲಿ ಮೂರು ಹೊರಬಾಗಿಲುಗಳನ್ನು ಇಡಬಾರದು. ಮನೆಯ ಮೇಲಕ್ಕೇರುವ ಮೆಟ್ಟಿಲು ಉತ್ತರದಿಂದ ದಕ್ಷಿಣಕ್ಕೆ ಅಥವಾ ಪೂರ್ವದಿಂದ ಪಶ್ಚಿಮಕ್ಕೆ ಏರಬೇಕು. ಮನೆಯ ಈಶಾನ್ಯ ಭಾಗದಲ್ಲಿ ಯಾವುದೇ ಮೆಟ್ಟಿಲುಗಳು ಇರಬಾರದು. ಮನೆಯಲ್ಲಿ ಮಕ್ಕಳು ಅಭ್ಯಾಸ ಮಾಡುವಾಗ ಪೂರ್ವ, ಈಶಾನ್ಯ, ಉತ್ತರಾಭಿಮುಖವಾಗಿ ನೇರವಾಗಿ ಕುಳಿತು ಅಭ್ಯಾಸ ಮಾಡಬೇಕು. ಪೂರ್ವ ಅಥವಾ ಉತ್ತರ ಗೋಡೆಗೆ ವಿದ್ಯಾಭ್ಯಾಸಕ್ಕಾಗಿ ಇರುವ ಸ್ಮಾರ್ಟ್ ಬೋರ್ಡ್ ಅಥವಾ ಕಪ್ಪು ಹಲಗೆಯನ್ನು ಅಳವಡಿಸಬೇಕು. ಬಾವಿ ಅಥವಾ ಬೋರ್ವೆಲ್, ನೀರಿನ ಸಂಪ್ ಮುಂತಾದ ನೀರಿನ ಸೌಕರ್ಯದ ಸ್ಥಳಗಳನ್ನು ನಿವೇಶನದ ಈಶಾನ್ಯ ದಿಕ್ಕಿನಲ್ಲಿ ತೆಗೆಸಬೇಕು. ಶೌಚಾಲಯವನ್ನು ಈಶಾನ್ಯ ದಿಕ್ಕಿನಲ್ಲಿ ಕಟ್ಟಬಾರದು. ಪಶ್ಚಿಮ, ದಕ್ಷಿಣ, ನೈಋತ್ಯ ದಿಕ್ಕುಗಳಲ್ಲಿ ಇರಬೇಕು. ಆ ದಿಕ್ಕಿಗೆ ಸೆಪ್ಟಿಕ್ ಟ್ಯಾಂಕ್ ಕೂಡ ಇರಬಾರದು. ಪ್ರವೇಶ ದ್ವಾರಕ್ಕೆ ಹೊಂದಿಕೊಂಡು ಪಾಯಿಖಾನೆ ನಿರ್ಮಿಸಬಾರದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಎಲ್ಲರಿಗೂ ವಂದನೆಗಳು. Thank you so much.